ಗಳಿಂದ ಒಳ ಮೀಸಲಾತಿ ಬೇಡಿಕೆಯನ್ನು ಇಟ್ಟು ಹೋರಾಟ ಮಾಡಿಕೊಂಡು ವಿವಿಧ ರೀತಿ ಹೋರಾಟ ಮಾಡ್ಕೋತಾ ಬಂದೀವಿ. ಆದರೂ ಕೂಡ ಸರ್ಕಾರ ಎಚ್ಚೆತ್ತುಕೊಳ್ತಾ ಇಲ್ಲ. ಇನ್ನೂ ಕೂಡ ಸುಪ್ರೀಂ ಕೋರ್ಟ್ ಆದೇಶ ಆಗಿ ಒಂದು ವರ್ಷ ಆದರೂ ಕೂಡ ಇಲ್ಲಿವರೆಗೂ ಯಾವುದೇ ರೀತಿಯ ಒಳ ಮೀಸಲಾತಿ ಬಗ್ಗೆ ತೀರ್ಮಾನ ತಗೊಳ್ಳುವಂಥ ಸ್ಥಿತಿಯಲ್ಲಿ ಸರ್ಕಾರ ಇಲ್ಲ. ತಮ್ಮ ಚುನಾವಣೆ ಪ್ರಣಾಳಿಕೆಯಲ್ಲಿ ಎಲ್ಲವೂ ಜಾರಿ ಮಾಡೀವಿ ಅಂತ ಹೇಳ್ಕೊಂಡು ಬರ್ತಾವ್ರೆ. ಆದ್ರೆ ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ ಹೇಳಿ ಸರ್ಕಾರ ಮೋಸ ಮಾಡಿದೆ. ಈಗಲಾದರೂ ಸಮಯ ಮಿಂಚಿಲ್ಲ. ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿ ಏನು ನಮ್ಮ ಮಾದಿಗ ಜನರ ಮೇಲೆ ಆಗ್ತಿರುವ ಅನ್ಯಾಯವನ್ನು ಖಂಡಿಸಿ ಸರ್ಕಾರ ಮನ ಮಾಡ್ಕೊಂಡು ಈಗಲಾದರೂ ಸರ್ಕಾರ ನಮ್ಮ ಜನಾಂಗಕ್ಕೆ ನ್ಯಾಯ ಕೊಡಬೇಕು. 30 ವರ್ಷಗಳಿಂದ ಯಾವ್ಯಾವ ಎಷ್ಟೋ ಜನರು ಪ್ರಾಣ ಹೋಯಿತು, ಪ್ರಾಣ ಅಪಾಯ ಆಯಿತು. ವಿವಿಧ ರೀತಿ ಅರೆಬತ್ತಲೆ ಮೆರವಣಿಗೆ ಮಾಡಿದ್ವಿ, ರಸ್ತಾ ರೋಕೋ ಮಾಡಿದ್ವಿ, ಬಂದ್ ಕರೆ ಮಾಡಿದ್ವಿ. ಆದರೂ ಕೂಡ ಸರ್ಕಾರ ಯಾವುದೇ ರೀತಿಯ ತಲೆ ಕೆಡಿಸ್ಕೊಬಂಥ ಕೆಲಸ ಮಾಡ್ತಾ ಇಲ್ಲ. ಈ ಸಮಾಜ ಬಗ್ಗೆ ಭಾಳ ಹಗುರವಾಗಿ ತಗೋತಾ ಇದೆ. ಮುಂಬರುವ ದಿನಗಳಲ್ಲಿ ಇದೇ ರೀತಿ ನಾವು ಕೂತ್ಕೊಳ್ಳಲಾರದೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಉಗ್ರವಾದ ಹೋರಾಟ ರೂಪಕ್ಕೆ ಇಳಿತೀವಿ. ಮತ್ತು ಎಲ್ಲ ಸಮಾಜದ ಅಣ್ಣತಮ್ಮರು ಎಲ್ಲರೂ ಒಂದಾಗಿ ಈ ಸಮಾಜ ಕಟ್ಟೋಣ, ನಾವೆಲ್ಲರೂ ಈ ಸಮಾಜಕ್ಕಾಗಿರುವಂಥ ಅನ್ಯಾಯವನ್ನು ತಡೆಗಟ್ಟೋಣ ಅಂತ ಹೇಳಿ ಎರಡು ಮಾತು ಮುಗಿಸ್ತೀನಿ. ನನ್ನ ಹೆಸರು ಜಾಫೆಟ್ ಕಡ್ಯಾಳ.